Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಈ ವಿಡಿಯೋದಲ್ಲಿ ಗಣೇಶ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಅರ್ಲಿ ಮಾರ್ನಿಂಗೇ ವಿಡಿಯೋ ಶೂಟ್ ಮಾಡಿದ್ದೀನಿ. ಇದು ಗಣೇಶ ಹಬ್ಬದ ದಿವಸ ಆಗಿದ್ದರಿಂದ ಬೇಗ ಎದ್ದಿದ್ದೆ ನಾನು. ನಾಲ್ಕೂವರೆಗೆಲ್ಲ ಎದ್ದು ಸ್ನಾನ ಎಲ್ಲ ಮಾಡಿ ಹೊರಗಡೆ ಎಲ್ಲ ಗುಡಿಸಿ ಮತ್ತು ಒರೆಸಿ ರಂಗೋಲಿ ಹಾಕಿದ್ದೀನಿ. ನೋಡ್ತಿರ್ಬೋದು, ಹಬ್ಬಕ್ಕೋಸ್ಕರ ಸ್ವಲ್ಪ ಕಲರ್ನ ಕೂಡ ಫಿಲ್ ಮಾಡಿದೆ. ಒಂದು ಒಳ್ಳೆ ವೈಬ್ ಕೊಡುತ್ತೆ ನಾವು ರಂಗೋಲಿಗೆ ಕಲರ್ ಫಿಲ್ ಮಾಡೋದ್ರಿಂದ ಹಬ್ಬದ ದಿನ ಅಲ್ವಾ. ಸೊ ನನಗಂತೂ ಭಾಳ ಇಷ್ಟ. ಸೊ ಇನ್ನು ನೋಡ್ತಿರ್ಬೋದು, ದೇವ್ರ ಮನೆಯಲ್ಲಿ ಇಷ್ಟು ಅಂದರೆ ಪೂಜೆ ಕೂಡ ಆಗಿದೆ. ಸೊ ಹಿಂದಿನ ದಿವಸನೇ ನಿಮಗೆಲ್ಲ ಗೊತ್ತಿರುವಂಗೆ ಗೌರಿ ಹಬ್ಬದ ದಿನವೇ ನಾನು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ್ದೆ. ಸೊ ಈಗ ಮತ್ತೊಂದು ಸತಿ ದೇವ್ರ ಮನೆ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬೆಳಗ್ಗೆ ಎದ್ದು ಇಲ್ಲಿ ಅಕ್ಕಿ ನೆನೆ ಹಾಕಿದ್ದೀನಿ. ಹಾಗೆಯೇ ಇದು ಎಳ್ಳು, ಆದರೆ ನಾನು ಎಳ್ಳು ತಂದಿದ್ದೆ ಬ್ಲ್ಯಾಕ್ ಎಳ್ಳು ಕೊಟ್ಟು ಅಂದರೆ ಅದು ಕೊಟ್ಬಿಟ್ರು ಸಿಕ್ಕಾಪಟ್ಟೆ ಬ್ಲ್ಯಾಕ್ ಇತ್ತು, ಅದು ನೋಡೋಕ್ಕೆ ಆಗ್ತಿರ್ಲಿಲ್ಲ ನನಗೆ. ಸುಮ್ಮನೆ ನೆನೆ ಹಾಕಿದ್ದೀನಿ, ಗ್ರೈಂಡ್ ಮಾಡಿ ನೋಡೋಣ, ತುಂಬ ಬ್ಲ್ಯಾಕ್ ಬಂದರೆ ಬೇಡ ಇಡೋದು, ಮತ್ತು ತರಿಸಿ ಮಾಡೋಣ ಅಂತ ಅಂದ್ಕೊಂಡೆ. ಅದೊಂದು ಬೇಜಾರಾಯಿತು. ಮತ್ತು ನೈಟೇ ಚಕ್ಲಿ ಎಲ್ಲ ಮಾಡಿ ಬಾಕ್ಸ್ಗೆ ಫಿಲ್ ಮಾಡಿಟ್ಟಿದ್ದೆ. ಇನ್ನೊಂದು ಬ್ಯಾಗ್ ಕೂಡ ನೋಡ್ತಿರ್ಬೋದು, ಇಲ್ಲಿ ತೆಗೆದಿಟ್ಟಿದ್ದೀನಿ. ಅಂದರೆ ದೇವಸ್ಥಾನಕ್ಕೆ ನಾಗಪ್ಪಂಗೆ ತೆನೆ ಎರಿಯೋಕ್ಕೆ ಹೋಗಬೇಕಲ್ಲ, ಏನೇನೆಲ್ಲ ಐಟಮ್ಸ್ ಬೇಕು ಅದನ್ನೆಲ್ಲ ಇಟ್ಕೋತಾ ಇದ್ದೀನಿ ಒಂದೊಂದೇ. ಮತ್ತು ಮರ್ತೋದ್ರೆ ಕಷ್ಟ ಅಂತ ಏನೆಲ್ಲ ನೆನಪಾಗುತ್ತೆ ಆಗಾಗ ಇಟ್ಬಿಟ್ಟೆ. ನಂತರ ಮನೇಲೆಲ್ಲ ಪೂಜೆ ಮಾ ಮುಗಿಸಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಕೊಂಡು ಇಲ್ಲಿ ಬಂದಿದ್ದೀವಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ನಿಮಗೆ ಗೊತ್ತು, ಸುಮಾರು ಸರ್ತಿ ನಾನು ವ್ಲಾಗ್ಸಲ್ಲಿ ನೋಡಿದ್ದೀರಾ, ತುಂಬಾ ಫೇಮಸ್ ಟೆಂಪಲು ಅರುಣೋದ ಅರುಣಾಚಲೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಸುಮಾರು ಸೀರಿಯಲ್ಗಳ ಶೂಟಿಂಗ್ಸು ಕಂಟಿನ್ಯೂಸ್ಲಿ ನಡೀತಾನೆ ಇರುತ್ತೆ. ಚಾರು ಇರ್ಬೋದು, ಮತ್ತು ಗಿಳಿರಾಮ ಇರ್ಬೋದು, ಗೌರಿ ಇರ್ಬೋದು, ಸುಮಾರು ಎಲ್ಲ ಸೀರಿಯಲ್ಸು. ಮತ್ತು ಇವಾಗ ಹೊಸ್ದಾಗಿ ಬಂದಿದೆಯಲ್ಲ, ಇವಳು ಮಾಡಿದಾಳಲ್ಲ, ಏನದು ಸ್ಟಾರ್ ಅಂತ, ಏನದು ಅದ್ರ ಹೆಸರೇ ನೆನಪಾಗ್ತಿಲ್ಲ, ಆ ಸೀರಿಯಲ್ ಕೂಡ ಇಲ್ಲೇ ಶೂಟ್ ಮಾಡಿದ್ದು. ಸೊ ಈಗ ನಾಗಪ್ಪನ ಪೂಜೆ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿದ್ದೀವಿ. ಆದರೆ ಎಷ್ಟೋ ತುಂಬಾ ಬೇಜಾರಲ್ಲಿ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಗಣೇಶ ಹಬ್ಬ ಬಂತು ಅಂತಂದರೆ ನಮಗೊಂಥರ ಮನಸ್ಸಲ್ಲಿ ಭಯ ಶುರು ಆಗ್ಬಿಡುತ್ತೆ, ಏನಾದರೂ ಒಂದು ನಡೀತಾನೆ ಇರುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸಮಾಧಾನದಿಂದ ನಾವು ಈ ಒಂದು ಗಣೇಶ ಹಬ್ಬನ ಆಚರಿಸೋಕ್ಕೆ ಆಗಲ್ಲ. ಸೊ ಗಣೇಶ ಹಬ್ಬದ ದಿನವೇ ಹೇಳಬೇಕು ಅಂದರೆ ತುಂಬ ಕೆಟ್ಟದಾಯಿತು ಒಂದು ಟೈಮಲ್ಲಿ ನಮಗೆ. ಸೊ ಆದ್ರೂ ಹಬ್ಬ ಬಿಡಬಾರ್ದು, ಗಂಡು ಮಕ್ಕಳಿದ್ದಾರೆ ಅಂತ ನಾನು ಮಾಡ್ತಾಯಿದ್ದೀನಿ. ಬಟ್ ಇವತ್ತು ಕೂಡ ಹಾಗೆಯೇ ಒಂದು ಬೇಜಾರಿನ ಸಂಗತಿನೇ ಆಯಿತು. ಮಗ ಹಿಂದಿನ ದಿವಸನೇ ಸ್ವಲ್ಪ ಆ್ಯಕ್ಚುಲಿ ಹೇಳಿದೆ ನಾನು, ಮಗುಗೆ ಡೆಂಗ್ಯೂ ಫೀವರ್ ಆಗಿಬಿಟ್ಟಿತ್ತು. ಒಂದು ಹದಿನೈದು ದಿನ ಸುಧಾರಿಸ್ಕೊಂಡ. ಹದಿನೈದು ದಿನ ಆಗಿ ಒಂದು ಮೂರು ನಾ ನಾಲ್ಕೈದು ದಿವಸ ಆಗಿದೆ. ಆದ ನಂತರ ನೋಡಿ ಮತ್ತೆ ಫೀವರ್ ಬಂದುಬಿಡ್ತು. ಇವತ್ತು ನೈಟು ಬೆಳಗ್ಗೆಗೆ ಗಣೇಶ ಹಬ್ಬ, ರಾತ್ರಿಗೆ ಮೈ ಬಿಸಿ ಇತ್ತು ಅಂತೂ ನಾನು ಡಾಕ್ಟ್ರ್ ಹತ್ರ ಕಳಿಸ್ದೆ. ಭಯ ಆಯಿತು, ಇದೇನಪ್ಪ ಈಗ ತಾನೇ ಹುಷಾರಾಗಿದ್ದ ಮತ್ತೆ ಜ್ವರ ಬಂದಿದೆಯಲ್ಲ ಅಂತ. ಯಾರೇ ತಾಯಿಗಾಗಲಿ ತಂದೆಗಾಗಲಿ ಭಯ ಆಗುತ್ತೆ ಅಲ್ವಾ, ಅದು ಚಿಕ್ಕ ಮಗು, ದೊಡ್ಡವ್ರಿಗೆ ಬಂದರೆ ಹೇಗೋ ತಡ್ಕೋಬೋದು, ಈಗಲೇ ತುಂಬ ಕಷ್ಟಪಟ್ಟು ಅವನು ರಿಕವರ್ ಆಗಿದ್ದ. ಸೊ ನೋಡಿದ್ರೆ ಮತ್ತೆ ಫೀವರ್ ಬಂತು. ಹಬ್ಬ ಮಾಡೋ ಮನಸ್ಸಲ್ಲೇ ಇರಲಿಲ್ಲ. ಆದರೆ ಏನು ಮಾಡೋದು, ಕಷ್ಟ ಮನುಷ್ಯಂಗೆ ಬರ್ದಲೆ, ಪರೀಕ್ಷೆಗಳು ಮನ್ಸಂಗೆ ಮನುಷ್ಯಂಗೆ ಕೊಡ್ದಲೆ ದೇವರು ಇನ್ಯಾರಿಗೆ ಕೊಡ್ತಾನೆ, ಅದನ್ನೆಲ್ಲ ಗೆದ್ರೇ ನಮಗೆ ಅದ್ರ ಪ್ರತಿಫಲ ಕೂಡ ಸಿಗೋದು ಅಂತ ದೇವ್ರ ಮೇಲೆ ಭಾರ ಹಾಕಿ ಮಾಡೋಣ ಹಬ್ಬ ಆಗಿದ್ದಾಗಲಿ ಅಂತ ಡಾಕ್ಟ್ರ್ ಹತ್ರ ಕಳಿಸಿದ್ರೆ ಡಾಕ್ಟ್ರ್ ಹತ್ರ ಹೋಗಿದ ತಕ್ಷಣ ಅವ್ರು ಹೇಳ್ತಾ ಇದ್ದಾರೆ ಏನೂ ಜ್ವರ ಇಲ್ಲ ಅಂತ. ಬಟ್ ಮನೆಗೆ ಮನೆಯಲ್ಲಿ ನಾವು ಟೆಂಪ್ರೇಚರ್ ಚೆಕ್ ಮಾಡಿದ್ರೆ ಒನ್ not three ಇದೆ. ಇದು ಒಂಥರ ಪವಾಡ ಥರನೇ ನಡೀತು ಅಂತ ಹೇಳ್ಬೋದು. ಸೊ ಡಾಕ್ಟ್ರು ಏನೂ ಸಿರಪ್ ಹಾಕ್ಬೇಡಿ, ಏನಕ್ಕೆ ಜ್ವರ ಇಲ್ಲ ಏನೂ ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ರೆ ಓಕೆ ಅಂತ ನಾವು ಸುಮ್ಮನಿದ್ವಿ. ಮತ್ತು ಬೆಳಗ್ಗೆ ನಮ್ಮದೆಲ್ಲ ಸ್ನಾನ ಆದಮೇಲೆ ಮಗುನ ಎಬ್ಬಿಸಿದ್ರೆ ಅವ್ನು ನಿಂತ್ಕೊಳ್ಳೋಕ್ಕೆ ಆಗ್ತಿಲ್ಲ, ತಲೆ ಸುತ್ತುತ್ತಾ ಇದೆ ಅಮ್ಮ, ಬೀಳಂಗೆ ಆಗ್ತಾಯಿದೆ ಅಂತಲೇ ಸ್ವಲ್ಪ ಫೇಸ್ ಎಲ್ಲ ಸ್ವೆಲ್ ಥರ ಆಗಿಬಿಟ್ಟಿದೆ, ಮುಟ್ಟು ನೋಡಿದ್ರೆ ಫೀವರ್ ಕೂಡ ಇದೆ. ಸೊ ಏನಪ್ಪ ಮಾಡೋದು, ನಾಗಪ್ಪಂಗೆ ತೆನಿ ಹರಿಯೋದು ಮಾಡಲೇಬೇಕು, ಅದು ಬಿಡೋ ಹಾಗೆ ಇಲ್ಲ ಅಲ್ವಾ, ಪ್ರತಿಯೊಬ್ಬರಿಗೂ ಗೊತ್ತಿದೆ ನಾಗಪ್ಪಂಗೆ ತೆನಿ ಎರಿಲೇಬೇಕು ಮಕ್ಕಳು ಮರಿ ಪ್ರತಿಯೊಬ್ಬರೂ. ಸೊ ಇನ್ನೊಂದು ಅರ್ಧ ಗಂಟೆ ಮಗುನ ಮಲಗಿಸಿ ನಂತರ ಒಂದು ಸ್ವಲ್ಪ ನಿದ್ದೆ ಮಾಡಿದಾದ ನಂತರ ಎಬ್ಬಿಸಿ ಕೇಳಿದೆ, ಆಗತ್ತಮ್ಮ ಬರ್ತೀನಿ ಅಂತಂದ. ಸೊ ಅದರಲ್ಲೇ ದೇವ್ರ ಮೇಲೆ ಭಾರ ಹಾಕಿ ಒಂದು ಚೊಂಬು ತಲೆ ಸ್ನಾನ ಮಾಡಿಸ್ಕೊಂಡು ನಾವು ನಾಗಪ್ಪಂಗೆ ತೆನೆ ಎರಿಯೋಕ್ಕೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಅಂದರೆ ನಾನು ಸಿರಪ್ ಹಾಕಿ ಮಲಗಿಸಿದೆ ಒಂದು ಅರ್ಧ ಗಂಟೆ. ಸೊ ಆ ಸಿರಪ್ಪು ಪವರ್ ಇದ್ದಿದ್ದರಿಂದ ಸ್ವಲ್ಪ ಅವನಿಗೆ ಅದ್ರದ್ದು ಪವರು ಇದ್ದಾಗ ಸ್ವಲ್ಪ ಫೀವರ್ ಕಮ್ಮಿ ಅನಿಸುತ್ತಲ್ಲ, ಹಾಗಾಯಿತು ಅನಿಸುತ್ತೆ, ಸ್ವಲ್ಪ ರಿಕವರಿ ಆಯಿತು ಅವನಿಗೆ. ಸೊ ಆನಂತರ ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡೋಕ್ಕೆ ತೆನೆ ಹರ್ಕೊಂಬರೋಣ ಅಂತ ಬಂದ್ವಿ. ಇನ್ನು ಮನೇಲಿ ಗಣೇಶನ ಕೂರಿಸಿರ್ಲಿಲ್ಲ, ನಮಗೆ ಇದೇ ಒಂದು ದೊಡ್ಡ ಟೆನ್ಷನ್ ಆಗೋಗಿತ್ತು, ಮನಸ್ಸೇ ಇರಲಿಲ್ಲ. ಮನಸ್ಸಿಲ್ಲದ ಮನಸ್ಸಲ್ಲೇ ನಾನಿವತ್ತು ಇಲ್ಲಿ ಪೂಜೆ ಮಾಡ್ತಾ ಇರೋದು. ಯಾಕೆಂದರೆ ನನ್ನ ಮನಸ್ಸಲ್ಲಿ ಕೊರಿತಾ ಇತ್ತು, ಅಯ್ಯೋ ಈಗಷ್ಟೇ ಜ್ವರ ಬಂದು ಹೋಗಿದೆ ಮಗುಗೆ, ಮತ್ತೆ ಜ್ವರ ಬಂದಿದೆಯಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನೋಡೋಣ, ಆಗಿದ್ದಾಗಲಿ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ, ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಒಂದು ಮನಸ್ಸಿಟ್ಕೊಂಡು ನಾಗಪ್ಪಂಗೆ ಪೂಜೆ ಮಾಡ್ತಾಯಿದ್ದೀವಿ. ಸೊ ನಾವು ಹೋಗಿದ್ದು ಬೇಗನೆ ಹೋಗಿದ್ವಿ, ನಾನು ಹೇಳಿದ್ನಲ್ಲ ಬೇಗ ಇದ್ದಿದ್ದೆ ಅಂತ. ಸೊ ಸೆವೆನ್ ತರ್ಟಿಗೆಲ್ಲ ನಾವು ಟೆಂಪಲಲ್ಲಿದ್ವಿ. ನಾವು ಹೋಗಿದ್ದ ಸಮಯದಲ್ಲಿ ಬೇಗ ಹೋಗಿದ್ದರಿಂದ ಯಾರೂ ಇರಲಿಲ್ಲ, ಒಬ್ಬರು ಮಾತ್ರ ನಾವು ಹೋಗೋತ್ತಿಗೆ ಮಾಡ್ತಿದ್ರು. ಅರ್ಧಾಗಿದ್ದ ನಂತರ ನಾವು ಮಾಡ್ಕೊಂಡಿದ್ದು. ನಾವು ಆದಮೇಲೆ ಸುಮಾರು ಜನ ಬಂದು ಕ್ಯೂ ಅಲ್ಲಿ ನಿಂತಿದ್ದರು. ಸೊ ಒಂಥರ ಪ್ರಶಾಂತವಾಗಿ ಪೂಜೆ ಕೂಡ ಆಯಿತು. ತುಂಬ ಜನ ಇದ್ದರೆ ಗಲಿಬಿಲಿ ಗಲಿಬಿಲಿ ಅಂತ ಇರುತ್ತೆ, ಕ ಈ ಕಡೆ ಇಡ್ತಿದ್ರೆ ಆ ಕಡೆ ನೀ ಹಾಲು ಹಾಕ್ತಿರ್ತಾರೆ, ಆ ರೀತಿಯಾಗಿ ಹೋಗ್ತಿತ್ತು. ಬಟ್ ಇಲ್ಲ, ಚೆನ್ನಾಗಿ ಪೂಜೆ ಏನೋ ಚೆನ್ನಾಗಾಯಿತು, ನೀವು ನೋಡ್ತಿರ್ಬೋದು. ಸೊ ನಮ್ಮ ಹಸ್ಬೆಂಡು ಬೇಗ ಬೇಗ ಮಾಡು, ಎಲ್ಲ ಜನ ನಿಂತಿದ್ದಾರೆ, ನಿಧಾನ ಮಾಡಬೇಡ, ಅವರು ಬೈಕೋತಾರೆ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನಾನು ಸ್ವಲ್ಪ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಮತ್ತು ಇದನ್ನು ನಂತರ ನಾವಿಲ್ಲಿ ಟೆಂಪಲಿಗೆ ಬಂದ ಮೇಲೆ ಮಗು ಆರಾಮಾಗಿ ಆಟ ಆಡ್ಕೊಂಡಿದ್ದಾನೆ. ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಮನೇಲಿದ್ದರೆ ಜ್ವರ, ಹೊರಗಡೆ ಬಂದರೆ ಜ್ವರ ಇರಲ್ಲ. ಅಂದರೆ ಅದು ಹುಡುಗಾಟ ಅಲ್ಲ ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು ಅಮ್ಮಂದ್ರಿಗೆ ಎಷ್ಟು ಟೆನ್ಷನ್ ಆಗುತ್ತೆ ಅಂತ. ನನಗೂ ಅಷ್ಟೇ ಟೆನ್ಷನ್ ಆಯಿತು. ಸದ್ಯ ಮಗು ಇಲ್ಲಿ ಆಡ್ಕೊಂಡಿದ್ದ, ಅವನು ಕೂಡ ಪೂಜೆ ಎಲ್ಲ ಮಾಡ್ದ. ಮತ್ತು ಅವನ ಹತ್ರ ತನಿ ಹರಿಸಿ ನಂತರ ನಾವು ಈ ದಾರನ ಐದು ಸುತ್ತು ಮರಕ್ಕೆ ಕಟ್ಟಬೇಕಲ್ವ ನಾಗಪ್ಪಂಗೆ, ಮತ್ತು ಅಂದರೆ ಇದನ್ನು ಹೇಳ್ತಾರೆ. ಇದೇ ಮೇಯ್ನು ಈ ಹಬ್ಬದಲ್ಲಿ ಹಸಿ ದಾರನ ಐದು ಸುತ್ತು ಕಟ್ಟೋದು. ಕೆಲವೊಬ್ಬರು ಮೂರು ಸುತ್ತು, ಸುಮಾರು ಜನ ಒಂಬತ್ತು ಸುತ್ತು ಆ ರೀತಿ ಕಟ್ತಾರೆ. ನಾನು ಇಲ್ಲಿ ಐದು ಸುತ್ತನ್ನು ಕಟ್ಟಿ ಪೂಜೆ ಮಾಡಿಕೊಂಡು ಹಾಲು ತೆನೆ ಎರೆದು ನಂತರ ನಾವು ದೇವಸ್ಥಾನಕ್ಕೆ ಬಂದ್ವಿ. ಇದು ನನ್ನ ತುಂಬ ಫೇವ್ರೆಟ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಂದರೆ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಈ ಸೈಡಲ್ಲಿದೆ ಗಣೇಶ, ಸುಬ್ರಹ್ಮಣ್ಯ ಮತ್ತು ಪಾರ್ವತಿ ದೇವಿ. ಪ್ರತಿ ಮಂಗಳವಾರ ನಾವು ತಪ್ಪದೆ ಬರುವಂತಹ ಟೆಂಪಲ್ ಇದು. ಅದು ಎಷ್ಟೇ ಕಷ್ಟ ಇರಲಿ ಇಲ್ಲಿ ಬಂದು ನಾನು ಕೈ ಮುಕ್ಕೊಂಡು ಹೋದ್ರೇ ನನಗೆ ಸಮಾಧಾನ. ಸೊ ಇಲ್ಲಿ ಪೂಜೆ ಕೂಡ ನಡೀತಾ ಇತ್ತು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಮನೆಗೆ ಹೋಗಿ ಇನ್ನು ಗಣೇಶನ ಕೂರಿಸ್ಬೇಕು ಅಂತ ಹೇಳಿ ನಾವು ಪೂಜೆ ಮಾಡಿಸ್ಕೊಂಡ್ವಿ.
ಸರ್ವೇಶ್ವರೋ ಹರಿತಿ ಪ್ರತಿಪಾಲಯಂತಂ ಆನಂದತೀರ್ಥಮುನಿವರ್ಯಮಹಂ ನಮಾಮಿ.
ನೋಡ್ತಿರ್ಬೋದು ತಾಯಿ ಎದ್ದು ಬರೋ ಥರ ಇದ್ದಾಳೆ ಇಲ್ಲಿ. ಇಲ್ಲಿ ನೋಡ್ತಿರೇ ಒಂದು ಏನೋ ಒಂದು ಶಕ್ತಿ ಇದೆ ಅಂತ ಅನಿಸುತ್ತೆ ನನಗೆ. ಯಾವಾಗಲೂ ಒಂಥರ ಪಾಸಿಟಿವಿಟಿ ಬರುತ್ತೆ ಇಲ್ಲಿ.
ಇಷ್ಟದೇವತಾ ಪ್ರಾರ್ಥಯಾಮಿ, ಕುಲದೇವತಾ ಪ್ರಾರ್ಥಯಾಮಿ.
ಅಮ್ಮನನ್ನು ನೋಡಿ ಕೈ ಮುಗಿದ್ರೆ ನಾವು ಹೂವೆಲ್ಲ ತಂದು ಪೂಜೆ ಮಾಡಿಸಿ ನಂತರ ಮನೆಗೆ ಹೋದೋ.
ನಮಃ ಶಿವಾಭ್ಯಾಂ ನಮಃ. ಶ್ರೀ ಪ್ರಸನ್ನ ವಿಶ್ವಂಭರ ಪರಮಾತ್ಮನೇ ನಮಃ. ಪ್ರಸನ್ನ.
ಸೊ ನಂತರ ಮನೆಗೆ ಬಂದ್ವಿ. ನೋಡ್ತಿರ್ಬೋದು ರಂಗೋಲಿ. ಆನಂತರ ಬಾಗಿಲಿಗೆಲ್ಲ ಮಾವಿನ ತೋರಣ ಕೂಡ ಕಟ್ಟಿರಲಿಲ್ಲ, ಅದೇ ಟೆನ್ಷನಲ್ಲಿ. ಆಮೇಲೆ ಬಂದು ಮಾವಿನ ತೋರಣ ಕಟ್ಟಿ ಬಾಗಿಲಿಗೆಲ್ಲ ಹೂವು ಹಾಕಿ ಗಣಪತಿನ ಕೂರಿಸಿದ್ದೀವಿ. ಸೊ ಈ ಗಣಪತಿನ ಕೂರಿಸುವಾಗ ಮಗು ಚೆನ್ನಾಗಿದ್ದ, ಅಂದರೆ ಆಡ್ಕೊಂಡಿದ್ದ, ಅದಕ್ಕೋಸ್ಕರ ಇಷ್ಟಾದರೂ ನನಗೆ ಮಾಡೋಕ್ಕಾಯಿತು. ಇಲ್ಲ ಅಂದಿದ್ರೆ ನಾನು ಇಷ್ಟೂ ಗಣೇಶನಿಗೆ ಅಂದರೆ ಅರೇಂಜ್ಮೆಂಟ್ಸ್ ಏನು ಕೂರಿಸೋದು, ಇದು ಇಷ್ಟು ನೀಟಾಗಿ ಕೂರಿಸ್ತಾ ಇದ್ನೋ ಇಲ್ವೋ. ಸೊ ನಾನು ಫೋಟೋಸ್ ಎಲ್ಲ ಹಾಕಿದಾಗ ಇಲ್ವಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀರ ಹಬ್ಬ, ಮಗುಗೆ ಹುಷಾರಿಲ್ಲ ಅಂದರೂ ಇಷ್ಟೆಲ್ಲ ಮಾಡಿದ್ರಾ ಅಂತ. ಗೊತ್ತಿಲ್ಲ, ದೇವರು ಆಶೀರ್ವಾದನೋ ಏನೋ ಗೊತ್ತಿಲ್ಲ. ಆ ದೇವ್ರನ್ನ ಕೂರಿಸುವಾಗ ಮತ್ತು ದೇವಸ್ಥಾನಕ್ಕೆ ಹೋದಾಗ ಮಗು ಆಡ್ಕೊಂಡು ಆರಾಮಾಗಿ ಚೆನ್ನಾಗೇ ಇದ್ದ. ಸೊ ನೋಡ್ತಿರ್ಬೋದು ಈಗ ನಾನು ಕೂಡ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಇನ್ನು ನನ್ನ ಮಗ, ನಮ್ಮ ಹಸ್ಬೆಂಡ್ ಎಲ್ಲರೂ ಸೇರಿ ಹೆಲ್ಪ್ ಮಾಡಿದ್ದಂತಹದ್ದು. ಸೊ ಇದು ಗಣೇಶ ಹಬ್ಬ ಆಗಿರೋದ್ರಿಂದ ಗಂಡು ಮಕ್ಕಳು ಹಬ್ಬ ಅಂತಲೇ ಹೇಳ್ಬೋದು, ಅವರೇ ಪೂಜೆ ಮಾಡಬೇಕು. ಸೊ ಅವರು ಇಲ್ಲ ನೀನು ಮಾಡು, ನೀನು ಆದಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇನ್ನೂ ಲೇಟ್ ಆಗಿಬಿಡುತ್ತೆ ಸರಿ ಅಂದ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ನೈವೇದ್ಯಕ್ಕೆ ನಾನು ಕರ್ಜಿಕಾಯಿ, ಮೋದಕ, ಚಕ್ಲಿ ಎಲ್ಲನೂ ಮಾಡಿದ್ದೆ. ಸೊ ಅದನ್ನೆಲ್ಲ ಇಟ್ಟು ಈಗ ಸ್ವಾಮಿಗೆ ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ನೋಡ್ತಿರ್ಬೋದು ಹಸ್ಬೆಂಡು ಮಕ್ಕಳು ಎಲ್ಲರೂ ಕೂಡ ಪೂಜೆ ಮಾಡಿದ್ರು. ಸೊ ಸುಸ್ತು ಅಂತ ಸ್ವಲ್ಪ ಕೂತ್ಕೊಂಡು ಕೂತ್ಕೊಂಡು ಎದ್ದೇಳಿ ಮಾಡ್ತಿದ್ದ, ಅಷ್ಟೊಂದು ಆ್ಯಕ್ಟಿವಾಗಿ ಇರಲಿಲ್ಲ. ಸೊ ನೋಡಿ ಪೂಜೆ ಮಾಡ್ತಾ ಇದ್ದಾನೆ. ನಾನು ಬುಕ್ಸ್ನ ಕೂಡ ಇಟ್ಟು ಗಣೇಶ ಹಬ್ಬದಲ್ಲಿ ಪೂಜೆ ಮಾಡಿಸುವಂಥ ಪದ್ಧತಿ, ಯಾಕೆಂದರೆ ವಿಘ್ನ ನಿವಾರಕ ಮತ್ತು ವಿದ್ಯಾಪ್ರದಾಯಕ ಕೂಡ ಗಣೇಶ ಆಗಿರೋದ್ರಿಂದ ಗಣೇಶ ಹಬ್ಬದಲ್ಲೂ ಮತ್ತು ಸರಸ್ವತಿ ಪೂಜೆಯಲ್ಲೂ ಮಾಡಿಸ್ತೀವಿ ಮತ್ತು ಗಣೇಶ ಹಬ್ಬದಲ್ಲೂ ಮಾಡಿಸ್ತೀವಿ. ನೋಡ್ತಿರ್ಬೋದು ಹೆಂಗೆ ಆಡ್ತಿದ್ದಾನೆ. ಸೊ ಇದನ್ನೆಲ್ಲ ನೋಡಿ ಒಂದು ಸ್ವಲ್ಪ ಇನ್ನಷ್ಟು ಚೈತನ್ಯ ಬಂತು, ಪರವಾಗಿಲ್ಲಪ್ಪ ಮಗು ಚೇತರಿಸ್ಕೊಂಡ ಅಂತ. ಆದರೂ ಮನಸ್ಸಲ್ಲಿ ಒಂದು ಕಾಡ್ತಾನೆ ಇತ್ತು, ಯಾಕೆ ಮತ್ತೆ ಜ್ವರ ಬಂತು, ಯಾಕೆ ಮತ್ತೆ ಜ್ವರ ಬಂತು ಅನ್ನಿಸ್ತಾನೆ ಇತ್ತು. ಸೊ ಆದರೂ ಮಗು ಹೆಂಗೋ ಆಟ ಆಡ್ಕೊಂಡಿದ್ನಲ್ಲ, ಗೆಲ್ವಾಗಿದ್ದ ಅಂತ ಹೇಳಿ ನಾನು ಕೂಡ ಪೂಜೆಗಳನ್ನ ಚೆನ್ನಾಗೇ ಮಾಡಿದೆ ಅಂತ ಹೇಳ್ಬೋದು. ಸೊ ಈಗ ಅವನು ಅಮ್ಮ ನಾನು ಆರತಿ ಮಾಡ್ತೀನಿ, ಯಾವುದೇ ಹಬ್ಬ ಮಾಡಲಿ ಅವನು ಬರ್ತಾನೆ ಆರತಿ ಮಾಡೋಕ್ಕೆ, ಎಲ್ಲದಕ್ಕೂ ಪಾರ್ಟಿಸಿಪೇಟ್. ನನ್ನ ದೊಡ್ಡ ಮಗ ಅಷ್ಟು ಮುಂದೆ ಬರಲ್ಲ ಎಲ್ಲದಕ್ಕೂ, ಅವನು ಕೂತ್ಕೊಂಡ್ಬಿಟ್ರೆ ಸಾಕು ಬಿಟ್ಟರೆ ಸಾಕು ಅನ್ನೋ ಥರ ಅವನು. ಬಟ್ ಇವನಿಗೆ ನಂತರ ಪೂಜೆ ಪುನಸ್ಕಾರ ಪ್ರತಿಯೊಂದರಲ್ಲೂ ಇಂಟ್ರೆಸ್ಟ್ ಇದೆ. ಸೊ ಅವ್ನು ಬರ್ತಾನೆ ನನ್ನ ಜೊತೆ. ಸೊ ಅದಕ್ಕೆ ಇಬ್ಬರೂ ಸೇರಿ ಮಂಗಳಾರತಿನ ಮಾಡ್ತಾಯಿದ್ದೀವಿ.
ನಂತರ ಹೂವು ಅಕ್ಷತೆನ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಗೇನು ಬೇಕು ಕೇಳ್ಕೊಳ್ಳಿ ಅಂತ ಹೇಳಿದೆ. ಹಾಗೆ ಬಗ್ಗಿ ನಮಸ್ಕಾರ ಮಾಡಿ ಅಂತ ಹೇಳಿದೆ, ಮಾಡಿದ್ರು ಮಕ್ಕಳು. ಸೊ ಬಸ್ಕಿ ಹೊಡೀರಿ ಅಂದರೆ ಹೊಡಿಲೇ ಇಲ್ಲ. ಮತ್ತೆ ನೋಡ್ಕೊಳ್ಳಿ ಏನು ಕಾಮಿಡಿ ಆಗುತ್ತೆ ಅಂತ. ಆ್ಯಕ್ಚುಲಿ ನಾನು ನ್ಯಾಚುರಲಾಗೆ ಬಿಟ್ಟಿದ್ದೆ, ತುಂಬ ಚೆನ್ನಾಗಿತ್ತು ಮಕ್ಕಳು ಮಾತಾಡೋದು. ಆದರೆ ಕಾಪಿರೈಟ್ ಬಂದುಬಿಡ್ತು. ಹಿಂದೆ ಕಡೆ ನೋಡ್ತಾ ಇದ್ರಲ್ಲ ಸ್ಕ್ರೀನಲ್ಲಿ ಗಣೇಶ ಹಾಡು ಹಾಕಿದ್ದೆ, ಕಾಪಿರೈಟ್ ಬಂತು ಅಂತ ಮತ್ತೆ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾಯಿರೋದು. ಸೊ ಈಗ ನಾನು ಇವನಿಗೆ ಬಸ್ಕಿ ಹೊಡಿಯೋಕೆ ಹೇಳಿದೆ, ಇವನು ನೀಟಾಗಿ ಮಾಡ್ದ. ನೋಡ್ತಾಯಿರಿ, ಈಗಿನ ಮಕ್ಕಳಿಗೆ ಈ ಬಸ್ಕಿ ಹೊಡಿಯೋದು ಇದೆಲ್ಲ ಅಭ್ಯಾಸನೇ ಇರಲ್ಲ. ಎಷ್ಟು ಕಷ್ಟಪಟ್ಟು ಬಸ್ಕಿ ಹೊಡೆದ ಗೊತ್ತಾ. ಈಗ ಅಣ್ಣಂಗೆ ಹೇಳ್ತಾ ಇದ್ದಾನೆ, ಅವನಿಗೆ ಏನು ಮಾಡಿಸಿದ್ರು ಅವ್ರ ಅಣ್ಣನ ಕೈಲಿ ಮಾಡಿಸ್ಬೇಕು. ಸೊ ಅದಕ್ಕೆ ಆಯಿತು ನೀನು ಫಸ್ಟ್ ಮಾಡು ನಾನು ಮಾಡ್ತೀನಿ ಅಂದಿದ್ದಕ್ಕೆ ಇವನು ನೋಡಿ ಮಾಡ್ತಾನೆ. ಯಪ್ಪ, ಅದು ಬೇರೆ ತುಂಬ ಟಯರ್ಡ್ ಆಗಿತ್ತಲ್ಲ ಜ್ವರ ಇದ್ದಿದ್ದರಿಂದ ಅವ್ನ ಕೈಲಿ ಬಗ್ಗಕ್ಕೂ ಕೂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಸೊ ಹೇಗೋ ಮಾಡಿ ಮುಗಿಸ್ದ. ಆದರೆ ದೊಡ್ಡವನು ನೋಡಿ ಪೂಜೆ ಇದೆ, ಅವಾಗ ತಾನೇ ದೇವಸ್ಥಾನದಿಂದ ಬಂದ ತಕ್ಷಣ ಈ ಬಿಚ್ಚಿ ಪ್ಯಾಂಟ್ ಚಡ್ಡಿ ಹಾಕ್ಬಿಡ್ಬೇಕು ಅವನು. ಯಾವಾಗಲೂ ಚಡ್ಡಿ ಅಂದರೆ ಇಷ್ಟ, ಅದಕ್ಕೆ ರೇಗಿಸ್ತಿದ್ವಿ ಚಡ್ಡಿ ಹಾಕ್ಕೊಂಡೆ ಬಸ್ಕಿ ಹೊಡಿತಾ ಇದೆ ಹರಿದೋಗುತ್ತೆ ಅಂತ. ಅವನು ಹೇಳ್ದಂಗೆ ಆಗೋಯ್ತು, ಆ ಚಡ್ಡಿ ಪರ್ರ್ ಅಂತ ಅಂದ್ಬಿಡ್ತು, ಹೊಸ ಚಡ್ಡಿ. ಅದಕ್ಕೆ ಕಾಮಿಡಿ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಹಾಗೆ ನಾನು ಕೂಡ ಮನೆಯಲ್ಲಿ ಎಲ್ಲರ ಪರವಾಗಿ ನಾನು ಸಂಕಲ್ಪ ಮಾಡಿಕೊಂಡು ಗಣೇಶ ಹತ್ರ ಮನಸ್ಸಲ್ಲೇ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಸ್ವಲ್ಪ ಹೊತ್ತು ಕೂತು ನನ್ನ ಒಂದು ಮನಸ್ಸಿನ ಭಾವನೆನ ನನ್ನ ಗಣೇಶನಿಗೆ ತಲುಪೋ ಥರ ಭಕ್ತಿಯಿಂದ ಕೂತ್ಕೊಂಡು ಸ್ವಲ್ಪ ಹೊತ್ತು ಬೇಡಿಕೊಂಡು ನಂತರ ಮಹಾಮಂಗಳಾರತಿಯನ್ನು ಮಾಡಿದೆ. ನೋಡ್ತಾ ಹೋಗಿ. ನಂತರ ಅದಾದಮೇಲೆ ನಾನು ಪ್ರಸಾದಗಳನ್ನೆಲ್ಲ ಮಾಡಿಕೊಂಡೆ. ಇನ್ನು ಕಡುಬು ಅಷ್ಟೇ ಈ ಸರ್ತಿ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ನನಗೆ ಅಷ್ಟೊಂದು ಕಡುಬು ಎಲ್ಲ ಮಾಡೋಕ್ಕೆ ತುಂಬ ನೀ ಚೆನ್ನಾಗಿ ಬರ್ತಾ ಇರಲಿಲ್ಲ. ಸೊ ಭಯ ಭಯದಲ್ಲೇ ಅಡುಗೆ ಮಾಡೋದು ನಂಗೆ ಗಣೇಶ ಹಬ್ಬದಲ್ಲಿ. ಸೊ ಈ ಸರ್ತಿ ಓಕೆ, ಚೆನ್ನಾಗಿ ಬಂತು. ಸೊ ನೋಡ್ತಿರ್ಬೋದು, ಅನ್ನ, ಸಾಂಬಾರು, ಚಿತ್ರಾನ್ನ, ಕೋಸಂಬರಿ, ವಡೆ ಮತ್ತು ಹಪ್ಪಳ, ಹಾಗೆಯೇ ಕಡುಬು, ಖಾರದ ಕಡುಬು, ಸಿಹಿ ಕಡುಬು ಮಾಡಿದೆ. ಇನ್ನು ಇದು ಸಾಯಂಕಾಲ. ಈ ಸಾಯಂಕಾಲ ಮಧ್ಯಾಹ್ನ ಊಟ ಮಾಡಿ ಮಲಗಿದವನು ಮಗ ಮತ್ತೆ ಫೀವರ್, ಹೈ ಫೀವರ್ ಆಗಿಬಿಡ್ತು. ಯಪ್ಪ, ಇದ್ದಿದ್ದು ಟೆನ್ಷನ್ ಜಾಸ್ತಿ ಆಗಿಬಿಡ್ತು. ನೋಡ್ತಿರ್ಬೋದು, ಮನ್ಸಲ್ದು ಮನಸ್ಸಲ್ಲೇ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ಮಕ್ಕಳು, ಹಸ್ಬೆಂಡು ಮೂರು ಜನನೂ ಹಾಸ್ಪಿಟಲ್ಗೆ ಹೋಗಿದ್ದಾರೆ.
ಸೊ ಒಂದು ಕಣ್ಣೀರು ಹಾಕ್ತಾನೆ ಗಣೇಶನ ಪೂಜೆ ಮಾಡಿದೆ ಅಂತ ಹೇಳ್ಬೋದು. ಯಾಕೆ ಹೀಗಾಗತ್ತೆ ಅಂತ ಗೊತ್ತಿಲ್ಲ. ಪ್ರತಿ ವರ್ಷ ಗಣೇಶ ಹಬ್ಬ ಮಾಡಿದಾಗೂ ಮಕ್ಕಳು ಹುಷಾರು ತಪ್ತಾರೆ ಅಥವಾ ಏನಾದರೂ ಒಂದು ಆಗಬಾರ್ದಾಗತ್ತೆ, ಇದೇ ರೀತಿ ಆಗ್ತಾಯಿದೆ. ಹಬ್ಬ ಮಾಡೋದೋ ಬೇಡವೋ ಅನ್ನೋದೇ ಒಂದು ದೊಡ್ಡ ಟೆನ್ಷನು. ಸೊ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಅದಕ್ಕೆ ಗಣೇಶನ ಹತ್ರ ಹೇಳಿದೆ, ಮಗುಗೆ ಏನಾದರೂ ಈ ಜ್ವರ ಇವತ್ತೇ ಅದು ಬಿಡಲಿಲ್ಲ ಅಂತಂದರೆ ಮತ್ತೆ ನಾನು ನೆಕ್ಸ್ಟ್ ಇಯರ್ ನಿನಗೆ ಪೂಜೆ ಗಣೇಶನಿಟ್ಟು ನಾನು ಹಬ್ಬ ಮಾಡಲ್ವಪ್ಪ, ನಿಂದು ಎಲ್ಲದಕ್ಕೂ ನೀನೇ ಕಾರಣ. ಸೊ ನಾವು ಎಷ್ಟು ಖುಷಿಯಿಂದ ಎಲ್ಲ ಅರೇಂಜ್ ಮಾಡಿಕೊಂಡು ಹಬ್ಬ ಮಾಡ್ತೀವಿ ಅಂದರೂ ಅದಕ್ಕೆ ಅವಕಾಶನೇ ನೀನು ಕೊಡ್ತಿಲ್ವಲ್ಲ, ಸುಮ್ಮನೆ ಮನಸ್ಸು ದುಃಖದಲ್ಲಿ ನೀನು ಹಬ್ಬ ಮಾಡಿದ್ರೂ ಅದು ನಮಗೆ ಸಮಾಧಾನ ಅನಿಸಲ್ಲ ಅಂತ ಹೇಳಿ ಗಣೇಶನ ಹತ್ರ ಹೇಳಿಬಿಟ್ಟು ಸೊ ನೋಡಿ ಬೇಜಾರಲ್ಲೇ ಪ್ರಸಾದನ ಕೂಡ ರೆಡಿ ಮಾಡಿದ್ದೆ. ಇನ್ನು ಪ್ರಸಾದ ರೆಡಿ ಮಾಡಿದ್ದೀನಿ, ಸಾಕು. ಮನೇಲಿರೋ ಬಿಲ್ಡಿಂಗಲ್ಲಿ ಇದ್ದಾರಲ್ಲ ಅವ್ರನ್ನ ಕರೆದ್ರೆ ಸಾಕು, ಒಂದು ಐದು ಜನಕ್ಕೆ ಕುಂಕುಮ ಕೊಡೋಣ ನಾವು ಇವಾಗ ಇರೋ ಒಂದು ಪರಿಸ್ಥಿತೀಲಿ. ಸೊ ಮಗು ಹುಷಾರಾದರೆ ಸಾಕು ಅಷ್ಟೇ ನನ್ನ ಮನಸ್ಸಲ್ಲಿದ್ದಿದ್ದು. ಹಂಗಂತ ಪ್ರಸಾದ ಮನ್ ಅಂದರೆ ಇಂಟ್ರೆಸ್ಟ್ ಇಲ್ಲಾಂದರೂ ಮಾಡಲೇಬೇಕಲ್ವ ಗಣೇಶಂಗೆ ನೈವೇದ್ಯ, ಪ್ರತಿ ವರ್ಷ ಕಡಲೆ ಉಸ್ಲಿ ಮಾಡಿ ಕೊಡ್ತೀನಲ್ವ ಅಂತ ನೆನೆ ಹಾಕ್ಬಿಟ್ಟಿದ್ದೆ ಅಂತ ಮಾಡಿದೆ. ಮಾಡಿಬಿಟ್ಟು ಮುತ್ತೈದೆಯರನ್ನ ಕರಿಯೋಕ್ಕೆ ಅಂತ ಹೋದರೆ ಯಾರೂ ಕೂಡ ಮನೇಲಿರಲಿಲ್ಲ. ಸೊ ಕಂಟಿನ್ಯೂಸ್ ಆಗಿ ರಜಾ ಇದ್ದಿದ್ದರಿಂದ ಎಲ್ಲರೂ ಊರಿಗೆ ಹೊರ್ಟೋಗಿದ್ರು. ಅದೊಂದು ಬೇಜಾರಾಗ್ಬಿಡ್ತು ನನಗೆ, ಏನಪ್ಪ ಯಾರು ಕುಂಕುಮಕ್ಕೂ ಸಿಗ್ತಾಯಿಲ್ಲ, ಕಡೆ ಮಗುಗೂ ಹುಷಾರಿಲ್ಲ ಅಂತ. ಬಟ್ ದೇವ್ರ ದಯೆಯಿಂದ ಮತ್ತೆ ಎಲ್ಲರೂ ಬಂದರು, ಕುಂಕುಮ ಕೂಡ ಕೊಟ್ಟೆ ಐದು ಜನಕ್ಕೆ. ಹಾಗೆಯೇ ಪ್ರಸಾದ ಕೂಡ ಒಂದು ಆರು ಏಳು ಜನ ಮಕ್ಕಳು ಎಲ್ಲ ಬಂದಿದ್ದರಿಂದ ಖಾಲಿ ಆಯಿತು. ಇದಿಷ್ಟಾಗಿತ್ತು ಹಬ್ಬದ ದಿನ. ಬರೀ ಕಣ್ಣೀರಿಟ್ಟು ದುಃಖದಲ್ಲಿ ಈ ಹಬ್ಬವನ್ನು ಮಾಡಿದ್ವಿ. ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಅನಿಸಿಕೆ? ಹಬ್ಬ ಮಾಡೋ ಮಾಡಬೇಕಾ ಬೇಡವಾ ನೆಕ್ಸ್ಟ್ ಇಯರು ಅನ್ನೋದನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಇದಿಷ್ಟಾಗಿತ್ತು ಇವತ್ತಿನ ಲಾಗು. ಯಾಕೆಂದರೆ ನಂಗೆ ಪ್ರತಿ ಸತಿ ಗಣೇಶ ಹಬ್ಬ ಮಾಡುವಾಗೂ ಈ ರೀತಿ ತೊಂದರೆಗಳಾಗೋದ್ರಿಂದ ನನಗೆ ಮನಸ್ಸಲ್ಲಿ ಒಂದು ಗೊಂದಲ ಇದೆ. ಸೊ ನಿಮಗೆ ಯಾರಾದರೂ ಈ ವಿಡಿಯೋ ನೋಡೋರಿಗೆ ಇದ್ರ ಬಗ್ಗೆ ಗೊತ್ತಿದ್ದರೆ ಖಂಡಿತವಾಗ್ಲೂ ನನಗೆ ಒಂದು ಸಜೆಷನ್ ಅಂತ ಕೊಡಿ. ಸೊ ನೋಡೋಣ, ಅದರ ಪ್ರಕಾರ ಮುಂದಿನ ವರ್ಷ ಮಾಡಬೇಕಾ ಬೇಡವಾ ಅನ್ನೋದನ್ನು ನಾನು ಡಿಸೈಡ್ ಮಾಡ್ತೀನಿ. ತುಂಬಾ ಹತ್ಕೊಂಡಿದ್ದೆ ಮಗು ಹಾಸ್ಪಿಟಲ್ಗೆ ಹೋದಾಗಿಂದ ಹತ್ಕೊಂಡೇ ದೇವ್ರದ್ದು, ಅಂದರೆ ಸಾಯಂಕಾಲ ನಾನು ಗಣಪತಿಗೆ ಪೂಜೆ ಮಾಡಿದ್ದಂಥದ್ದು. ಸೊ ಗಣೇಶಂಗೆ ಮನಸ್ಸು ಕರಗುತ್ತೋ ಏನೋ ಗೊತ್ತಿಲ್ಲ, ಹಾಸ್ಪಿಟಲಿಂದ ಬಂದ ಮೇಲಿಂದ ಮಗು ಆರಾಮಾಗಿದ್ದಾನೆ, ಮತ್ತೆ ಜ್ವರ ಕೂಡ ಬರಲಿಲ್ಲ ಅವತ್ತಿಂದ ಇದುವರೆಗೂ. ಅವತ್ತು ಏನಕ್ಕೆ ಬಂತು ಜ್ವರ, ಏನಕ್ಕೆ ಹೋಯ್ತು ಒಂದು ದಿವಸ ಆ ರೀತಿ, ಹಬ್ಬದ ದಿನವೇ ಯಾಕೆ ಈ ಥರ ಆಯಿತು ಅನ್ನೋದು ಒಂಚೂರು ಕೂಡ ನನಗಿನ್ನೂ ಕ್ಲಾರಿಟಿ ಸಿಗಲಿಲ್ಲ. ಬಟ್ ಆದರೆ ಮಗು ಮಾತ್ರ ಈಗ ಆರಾಮಾಗಿ ಚೆನ್ನಾಗಿದ್ದಾನೆ, ಜ್ವರ ಎಲ್ಲ ಏನೂ ಇಲ್ಲ. ಬಟ್ ಏನಂದರೆ ಈ ಡೆಂಗ್ಯೂ ಫೀವರ್ ಎಲ್ಲ ಆದರೆ ಇಮ್ಯುನಿಟಿ ಪವರು ತುಂಬಾ ಲೋ ಆಗುತ್ತೆ ಮೋಸ್ಟ್ಲಿ. ಅದಕ್ಕೆ ಏನಾದರೂ ಬಂದು ಹೋಯ್ತಾ, ಅಥವಾ ನಾನು ಗಣೇಶನ ಹತ್ರ ಬೇಡ್ಕೊಂಡು ಹತ್ಕೊಂಡು ಸುರ್ಕೊಂಡು ಬೇಡ್ಕೊಂಡೆ ಅಂತ ಹಬ್ಬಕ್ಕೆ ಅಂತ ಆಶೀರ್ವಾದ ಮಾಡೋದನ್ನ ಏನೋ ಗೊತ್ತಿಲ್ಲ. ಆದರೆ ಮಗುಗೆ ಇನ್ಯಾವತ್ತೂ ಜ್ವರ ಬರೋದು ಬೇಡಪ್ಪ, ಒಂದು ಸಫರ್ ಮಾಡಿದ್ದು ಸಾಕು ಅಂತ ನನಗಂತೂ ಅನಿಸ್ಬಿಟ್ಟಿದೆ. ನೋಡಿದ್ರಿ ಅಲ್ವಾ ನಮ್ಮ ದುಃಖದ ಹಬ್ಬ ಹೇಗಾಯಿತು ಗಣೇಶ ಹಬ್ಬ ಅಂತ. ಸೊ ಇದಿಷ್ಟೇ ಸ್ನೇಹಿತರೆ ಇವತ್ತಿನ vlog. Thank you so much for watching. Please subscribe to my channel and support ಅಂತ ಹೇಳ್ತಾ ಬಾಯ್.